ಈ ಬಾರಿ ಮತ್ತೆ ಮರುಕಳಿಸುತ್ತಾ 2018ರ ಘಟನೆ. 2018ರಲ್ಲಿ ನಡೆದ ಪ್ರಕೃತಿ ವಿಕೋಪಕ್ಕೆ ಕೊಡಗು ಜಿಲ್ಲೆ ಅಕ್ಷರಶಃ ನಡುಗಿ ಹೋಗಿದೆ. ಈ ಬಾರಿ ಕೂಡ ಅಂತಹುದೇ ಪರಿಸ್ಥಿತಿ ಎದುರಾಗಲಿದೆ ಅನ್ನೋ ವರದಿ ಜಿಲ್ಲೆಯ ಜನತೆಯನ್ನು ಬೆಚ್ಚಿ ಬೀಳಿಸಿದೆ. ಈ ಬಾರಿ ಕೊಡಗಿನಲ್ಲಿ ಮಳೆಗಾಲಕ್ಕೆ ಜಿಲ್ಲಾಡಳಿತ ಹೇಗೆ ಸಜ್ಜಾಗಿದೆ? ಈ ಬಾರಿಯೂ ಕೊಡಗಿನಲ್ಲಿ ಕರಾಳ ನೆನಪು ಮರುಕಳಿಸುತ್ತಾ ಮಳೆಗಾಲದಲ್ಲಿ ಸಮಸ್ಯೆಗೆ ಸಿಲುಕುತ್ತಾರಾ ಕೊಡಗಿನ ಜನತೆ? ಭೂಗರ್ಭ ಶಾಸ್ತ್ರಜ್ಞರು ಜಿಲ್ಲಾಡಳಿತಕ್ಕೆ ನೀಡಿರೋ ವರದಿಯಲ್ಲೇನಿದೆ? ಈ ಹಿಂದಿನ ವರ್ಷಗಳಲ್ಲಿ ಎಂತಹ ರಣಭೀಕರ ಮಳೆ, ಗುಡುಗು, ಸಿಡಿಲು ಬಂದರೂ ಕೂಡ ಕೊಡಗಿನ ಜನತೆ ಯಾವುದಕ್ಕೂ ಜಗ್ಗಿರಲಿಲ್ಲ. ಆದರೆ 2018ರಲ್ಲಿ ನಡೆದ ಪ್ರಾಕೃತಿಕ ವಿಕೋಪ ಕೊಡಗಿಗೆ ಕೊಡುಗೆ ಅಕ್ಷರಶಃ ನಡುಗುವಂತೆ ಮಾಡಿತ್ತು. ಸಣ್ಣ ಮಳೆ, ಗುಡುಗು ಬಂದರೂ ಸಾಕು, ಎಲ್ಲಿ ಏನಾಗುತ್ತೋ ಅನ್ನೋ ಭಯದಲ್ಲಿಯೇ ಇರಬೇಕಾದ ಸ್ಥಿತಿ ಜಿಲ್ಲೆಯ ಜನತೆಯನ್ನ ಕಾಡುತ್ತಿದೆ. ಕಳೆದ 2 ವರ್ಷದಲ್ಲಿ ಅಂತಹ ರಣಭೀಕರ ಮಳೆಯೇನೂ ಆಗಿಲ್ಲ. ಆದರೆ ಈ ಬಾರಿ ಕಳೆದ ಮಳೆಗಾಲಕ್ಕಿಂತ ಹೆಚ್ಚು ಮಳೆಯಾಗಲಿದೆ ಅಂತ ಮುನ್ಸೂಚನೆ ಇದೆ. ಜೊತೆಗೆ ಭಾರತೀಯ ಭೂಗರ್ಭ ಶಾಸ್ತ್ರಜ್ಞರು ಕೂಡ ಒಂದು ವರದಿಯನ್ನು ಸಲ್ಲಿಸಿದ್ದು, ಇದು ಕೂಡ ಜನತೆಯನ್ನ ಆತಂಕಕ್ಕೆ ದೂಡುವಂತೆ ಮಾಡಿದೆ. ಕಳೆದ 3 ವರ್ಷಗಳಲ್ಲಿ ನಡೆದ ಪ್ರಾಕೃತಿಕ ವಿಕೋಪ ಸ್ಥಳದಲ್ಲಿಯೇ ಮತ್ತೆ ಅಪಾಯ ಇದೆಯಂತೆ. ಕೊಡಗಿನಲ್ಲಿ ಒಟ್ಟು 44 ಲ್ಯಾಂಡ್ಸ್ಲೈಡ್ ಝೋನ್, 70ರಿಂದ 80 ಸ್ಥಳಗಳಲ್ಲಿ ಭೂಕುಸಿತ, 43 ಪ್ರದೇಶಗಳು ಫ್ಲಡೆಡ್ ಏರಿಯಾಗಳೆಂದು, ಜೊತೆಗೆ ಹಟ್ಟಿಹೊಳೆ, ಕಾವೇರಿ ನದಿ ಹಾಗೂ ಲಕ್ಷ್ಮಣತೀರ್ಥ ನದಿಯ ತಟದಲ್ಲಿ ಇರೋರು ಎಚ್ಚರ ವಹಿಸಬೇಕು ಎಂದು ಝುವಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ವರದಿ ನೀಡಿದೆಯಂತೆ. ಇನ್ನು ಈ ವರದಿಯ ಬೆನ್ನಲ್ಲೇ ಕೊಡಗು ಜಿಲ್ಲಾಡಳಿತ ಕೂಡ ಈ ಬಾರಿಯ ಮಳೆಗಾಲವನ್ನು ಎದುರಿಸಲು ಸನ್ನದ್ಧವಾಗಿದೆ. ಝೂಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಹೇಳಿದ ಆ ಪ್ರದೇಶಗಳಲ್ಲಿ ಏನಾದರೂ ಬದಲಾವಣೆಗಳು ನಡೆಯುತ್ತಿದೆಯೇ ಎಂದು ಅಧಿಕಾರಿಗಳಿಗೆ ಸೂಚಿಸಿದ್ದು, ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಜಿಲ್ಲಾಡಳಿತ ಕೂಡ ಅಂಥ ಅಪಾಯಕಾರಿ ಪ್ರದೇಶದ ಸುತ್ತ ಕಣ್ಣಿಟ್ಟಿದ್ದು, ಯಾವುದೇ ಅನಾಹುತ ಆಗದಂತೆ ಮುಂಜಾಗ್ರತಾ ಕ್ರಮ ವಹಿಸಿದೆ. ಪೊಲೀಸ್ ಇಲಾಖೆ, ಅಗ್ನಿಶಾಮಕ ಸಿಬ್ಬಂದಿಗಳು, ನೋಡಲ್ ಅಧಿಕಾರಿಗಳು ಹಾಗೂ ಸ್ವಯಂ ಸೇವಕರನ್ನು ನೇಮಿಸಿಕೊಳ್ಳಲಾಗಿದೆ. ಜೊತೆಗೆ ಫ್ಲಡೆಡ್ ಏರಿಯಾದ ಸುತ್ತ ಮುತ್ತ 100ಕ್ಕೂ ಹೆಚ್ಚು ಆಶ್ರಯ ಕೇಂದ್ರಗಳನ್ನು ತೆರೆಯಲು ಚಿಂತಿಸಿದ್ದು, ಎಲ್ಲ ಮೂಲಭೂತ ಸೌಕರ್ಯದ ವ್ಯವಸ್ಥೆಗೆ ಸಿದ್ಧವಾಗಿದ್ದು, ಜಿಲ್ಲಾಡಳಿತ ಜನತೆಗೆ ಯಾವುದಕ್ಕೂ ಭಯಪಡುವ ಅಗತ್ಯ ಇಲ್ಲ ಎಂದು ಹೇಳಿದ್ದಾರೆ.